ಆಂಬ್ಯುಲೆನ್ಸ್ ನಲ್ಲಿ ಮಣ್ಣು ತುಂಬಿರುವ ಗಿಡಗಳ ಸಾಗಣೆ ಮಾಡ್ತಾ ಇದ್ದಾರೆ. ಒಂದು ಕಡೆಗೆ ಆಂಬ್ಯುಲೆನ್ಸ್ ಇಲ್ಲಿ ದುರ್ಬಳಕೆ ಮಾಡಿಕೊಳ್ತಾ ಇದೆ ಸಿಬ್ಬಂದಿ ಎನ್ನುವ ಆರೋಪ ಕೇಳಿ ಬರ್ತಾ ಇದೆ. ಈ ಕುರಿತು ಮತ್ತೊಂದು ಬ್ರೇಕಿಂಗ್ ಲಭ್ಯವಾಗ್ತಿದೆ. ಸರ್ಕಾರಿ ಆಂಬ್ಯುಲೆನ್ಸ್ ನಲ್ಲಿ ಗಿಡ ಸಾಗಾಟ ಮಾಡಿದಂತಹ ವೈದ್ಯರ ಮೇಲೆ ಈಗ ಆರೋಪ ಕೇಳಿ ಬರ್ತಾ ಇದೆ. ವೈದ್ಯಾಧಿಕಾರಿ ಸಂತೋಷ್ ನೇತೃತ್ವದಲ್ಲೇ ಆಂಬ್ಯುಲೆನ್ಸ್ ಇಲ್ಲಿ ದುರ್ಬಳಕೆ ಮಾಡಿಕೊಳ್ತಾ ಇದ್ದಾರೆ. ಇದು ಕಂಡು ಬಂದಿದ್ದು ಚಿಂತಾಮಣಿ ನಗರದ ಸಾರ್ವಜನಿಕ ಆಸ್ಪತ್ರೆಯ ಆಂಬ್ಯುಲೆನ್ಸ್ ವಾಹನ ದುರ್ಬಳಕೆ ಆಗ್ತಾ ಇರುವಂತದ್ದು ಈಗ ದೃಶ್ಯದಲ್ಲಿ ನಾವು ತೋರಿಸ್ತೀವಿ. ಈಗ ನಿಮ್ಗೆ ನಗರದ ಬೆಂಗಳೂರು ರಸ್ತೆಯಲ್ಲಿ ಇರುವ ಯೋಗಿ ನಾರಾಯಣ ನರ್ಸರಿ, ಈ ನರ್ಸರಿಯಿಂದ ಗಿಡಗಳ ಸಾಗಾಟನೆ ಇಲ್ಲಿ ನಡೀತಾ ಇದೆ. ಆಂಬ್ಯುಲೆನ್ಸ್ ವಾಹನದಲ್ಲಿ ಪ್ಲಾಸ್ಟಿಕ್ ಪಾಟ್ಗಳನ್ನ ಮಣ್ಣು ತುಂಬಿರುವ ಗಿಡಗಳು ಇಲ್ಲಿ ಸಾಗಣೆ ಮಾಡ್ತಾ ಇದ್ದಾರೆ. ಯಾಕೆ, ಯಾವ ಉದ್ದೇಶಕ್ಕಾಗಿ ಇಲ್ಲಿ ಆಂಬ್ಯುಲೆನ್ಸ್ ಅನ್ನ ಬಳಕೆ ಮಾಡಿಕೊಳ್ತಾ ಇದ್ದಾರೆ, ಏನು ಪ್ರಮುಖವಾದಂತಹ ಕಾರಣ? ಆದ್ರೆ ಇಲ್ಲಿ ಸಾರ್ವಜನಿಕರು ಆರೋಪ ಮಾಡ್ತಾ ಇರೋದು, ಈಗ ಡೆಂಗಿ ಜ್ವರ ಇಲ್ಲಿ ಹೆಚ್ಚಾಗಿ ಕಾಣ್ತಾ ಇದೆ, ಇದರಿಂದ ಮಣ್ಣು ತುಂಬಿರುವ ಪಾಟ್ಗಳನ್ನ ಆಂಬ್ಯುಲೆನ್ಸ್ ನಲ್ಲಿ ಸಾಗಾಟನೆ ಮಾಡಿದ್ರೆ ಈಡಿಸ್ ಸೊಳ್ಳೆಗಳು ಉತ್ಪತ್ತಿ ಆಗುವಂತಹ ಸಾಧ್ಯತೆಗಳು ಕಾಣ್ತಾ ಇರುತ್ತೆ. ಸಾಂಕ್ರಾಮಿಕ ರೋಗಗಳು ಹರಡುವಂತಹ ಭೀತಿ ಎದುರಾಗುತ್ತೆ. ಆಡಳಿತ ವೈದ್ಯಾಧಿಕಾರಿಯ ನೇತೃತ್ವದಲ್ಲಿ ಈ ಘಟನೆ ನಡೀತಾ ಇದ್ರೆ ಯಾಕೆ ಕಣ್ಮುಚ್ಚಿ ಕೂತಿದ್ದಾರೆ? ಯಾಕೆ ಆಂಬ್ಯುಲೆನ್ಸ್ ಅನ್ನ ಬಳಕೆ ಮಾಡಬೇಕು ಗಿಡಗಳ ಸಾಗಾಟನೆಗೆ? ಆಸ್ಪತ್ರೆಯ ಸಿಬ್ಬಂದಿಗಳ ಮೇಲೆ ಇಲ್ಲಿ ಸಾರ್ವಜನಿಕರು ಆರೋಪ ಮಾಡಿದ್ದಾರೆ. ತಪ್ಪು ಮಾಡಿದಂತಹ ಸಿಬ್ಬಂದಿಗಳ ಮೇಲೆ ಕ್ರಮ ಕೈಗೊಳ್ಳಬೇಕಾದಂತಹ ಅಧಿಕಾರಿಗಳು ಯಾಕೆ ಸುಮ್ಮನಾಗಿದ್ದಾರೆ? ಬೇಲಿಯದ್ದು ಬಂದು ಹೊಲ ಮೇಯ್ದಂತಾಗ್ತಾ ಇದೆ ಇದು. ಇವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಸಾರ್ವಜನಿಕರು ಇಲ್ಲಿ ಆರೋಪ ಮಾಡಿದ್ದಾರೆ, ಹಾಗೆ ಒತ್ತಾಯ ಕೂಡ ಮಾಡಿದ್ದಾರೆ. ಯಾಕೆ ಆಂಬ್ಯುಲೆನ್ಸ್ ಅನ್ನ ಇಲ್ಲಿ ಬಳಕೆ ಮಾಡಿಕೊಳ್ತಾ ಇದ್ದಾರೆ? ಈಗ ಡೆಂಗಿ ಜ್ವರ ಹೆಚ್ಚಾಗಿ ಕಾಣ್ತಾ ಇದೆ ಅಲ್ಲ, ಏನಾದ್ರೂ ಈಡಿಸ್ ಸೊಳ್ಳೆಗಳು ಆಂಬ್ಯುಲೆನ್ಸ್ ನಲ್ಲಿ ಏನಾದ್ರೂ ಉತ್ಪತ್ತಿ ಆಯ್ತು ಅಂದ್ರೆ ರೋಗಿಗಳಿಗೆ ಈಡಿಸ್ ಸೊಳ್ಳೆ ಕಚ್ಚುವಂತಹ ಸಾಧ್ಯತೆ ಇರುತ್ತೆ. ಆಸ್ಪತ್ರೆಗೆ ಅಂತ ಬಳಕೆ ಮಾಡ್ತಾರೆ ರೋಗಿಗಳು, ಏನೋ ಎಮರ್ಜೆನ್ಸಿ ಅಂತ ಇದ್ದಾಗ ಆಂಬ್ಯುಲೆನ್ಸ್ ಬಳಕೆ ಆದಾಗ ಇಲ್ಲಿ ಏನಾದ್ರೂ ಮತ್ತೆ ಡೆಂಗಿ ಜ್ವರ ಹರಡ್ಲಿಕ್ಕೆ ಇವರೇಗಳೇ ಅನುಕೂಲ ಮಾಡಿ ಕೊಡ್ತಾ ಇದ್ದಾರೆ ಅನ್ನುವಂತಹ ನೇರವಾಗಿ ಆರೋಪ ಮಾಡ್ತಾ ಇದ್ದಾರೆ ವೈದ್ಯಾಧಿಕಾರಿಗಳ ಮೇಲೆ. ಇಲ್ಲಿ ಆರೋಪ ಮಾಡಿದ್ದಾರೆ. ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಸಂತೋಷ್ ಸ್ವತಃ ಸ್ಥಳದಲ್ಲೇ ಇದ್ದಾರೆ. ಇವರಿಗೆ ಗೊತ್ತು ಈ ವಿಚಾರ. ಯಾಕೆ ವಾಹನವನ್ನ ಈಗ ದುರ್ಬಳಕೆ ಮಾಡಿಕೊಳ್ತಾ ಇದ್ದಾರೆ, ಏನು ಕಾರಣ ಇರ್ಬೋದು ಅನ್ನೋದು ಇನ್ನೂ ಮಾಹಿತಿ ಕೂಡ ಲಭ್ಯ ಆಗಿಲ್ಲ. ಆದ್ರೆ ಯಾವುದೇ ಕಾರಣಕ್ಕೂ ಆಂಬ್ಯುಲೆನ್ಸ್ ನಲ್ಲಿ ಗಿಡಗಳ ಸಾಗಾಟನೆ ಮಾಡೋದಾಗ್ಲಿ ಮತ್ತೊಂದು ಕೆಲಸಗಳಿಗೆ ಬಳಕೆ ಮಾಡೋದಾಗ್ಲಿ ಮಾಡಬಾರ್ದು. ಯಾಕಂದ್ರೆ ಇದು ಮೀಸಲಾಗಿರೋದಕ್ಕೆ ರೋಗಿಗಳಿಗೆ ಅನುಕೂಲ ಆಗ್ಲಿ, ಎಮರ್ಜೆನ್ಸಿ ಟೈಮ್ ಅಂತ ಬಂದಾಗ ಆಂಬ್ಯುಲೆನ್ಸ್ ಬೇಕೇ ಬೇಕು. ರೋಗಿಗಳಿಗೆ ಬಳಕೆಗೆ ಅಂತಾನೆ ಇದು ಮೀಸಲಾಗಿರುತ್ತೆ, ಬೇರೆ ಕೆಲಸಗಳಿಗೆ ಇದು ಅಲ್ಲ. ಹಾಗಾಗಿ ಆಂಬ್ಯುಲೆನ್ಸ್ ಬಳಕೆ ಮಾಡೋದು ತಪ್ಪಾಗಿ ಕಾಣ್ತಾ ಇದೆ. ಇಲ್ಲಿ ಇರುವಂತಹ ಸಿಬ್ಬಂದಿಗಳ ಮೇಲೆ ಕ್ರಮ ಕೈಗೊಳ್ಳಿ, ವಿಚಾರಣೆ ನಡೆಸಿ ಅನ್ನುವಂಥದ್ದು ಇಲ್ಲಿ ಸಾರ್ವಜನಿಕರ ಒತ್ತಾಯ ಆಗಿದೆ. ಇದಿಷ್ಟು ಸುದ್ದಿಗಳು ನೋಡ್ತಾ ಇರಿ ಅಮೋಘ್ ಟಿವಿ ಎಂದೆಂದಿಗೂ.